ಹಾಯ್ ಎಲ್ಲರಿಗೂ ನಮಸ್ಕಾರ. ಎಸ್, ಪಾಲಕ್ ಸೊಪ್ಪು ಹೌದಾ? ಪ್ರತಿ ಸಲ ನಾವು ಪಾಲಕ್ ಸೊಪ್ಪಿಂದ ಏನು ಮಾಡ್ತೇವೆ, ಪಾಲಕ್ ಪನ್ನೀರ, ಪಾಲಕ್ ಅಂದ ತಕ್ಷಣ ಪಾಲಕ್ ಪನ್ನೀರೇ ನೆನಪಾಗುತ್ತೆ. ಆದರೆ ನಾನಿವತ್ತು ಪಾಲಕ್ ಸೊಪ್ಪಿಂದ ಇನ್ನೊಂದು ಡಿಫ್ರೆಂಟ್ ಡಿಶನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ ಪಾಲಕ್ ಚಪಾತಿ. ಸೊಪ್ಪು ತುಂಬ ಇತ್ತು, ಹಾಗಾಗಿ ಪಾಲಕ್ ಚಪಾತಿ ಮಾಡೋಣ ಇವತ್ತು. ಪಾಲಕ್ ಪರೋಟ ಅಂತ ಹೇಳ್ಬೋದು ಅಥವಾ ಪಾಲಕ್ ಚಪಾತಿನ ಮಾಡಲಿಕ್ಕೆ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ನಾನು ಕ್ಲೀನಾಗಿ ಸೋಸಿಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ 2 ಮೆಣಸಿನ್ಕಾಯಿ ಇದೆ, ಹಸಿ ಶುಂಠಿ ಇದೆ, ಬೆಳ್ಳುಳ್ಳಿ ಇದೆ. ಹೌದಾ? ನಾವು ಪಾಲಕ್ ಪನ್ನೀರ್ ಮಾಡಲಿಕ್ಕೆ ಹೇಗೆ ಇದನ್ನು ಸೊಪ್ಪನ್ನು ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸ್ಕೋತೇವೆ, ಅದೇ ಥರ ಏನು ಮಾಡಬೇಕು, ಸ್ವಲ್ಪ ಬಿಸಿನೀರಲ್ಲಿ ಇದನ್ನು ನಾವು ಬೇಯಿಸಬೇಕು. ಬಿಸಿನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಈ ಬಿಸಿನೀರಲ್ಲಿ ಇದನ್ನು ಹಾಕ್ತೀನಿ. ಕುದಿಸೋದೇನು ಬೇಡ, ಜಸ್ಟ್ ಕುದಿಯೋ ನೀರಲ್ಲಿ ನೀವು ಇದನ್ನು ಹಾಕಿಬಿಟ್ರು ಸಾಕು. ಇದು ಬಿಸಿನೀರಲ್ಲಿ ಬೆಂದ ಮೇಲೆ ಇದನ್ನು ನಾವೇನು ಮಾಡಬೇಕು, ಮಿಕ್ಸಿಯಲ್ಲಿ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು. ಎಸ್, ಇದಿಷ್ಟು ಮುಚ್ಚಳ ಮುಚ್ಚಿ ಸ್ವಲ್ಪ ಬಿಸಿನೀರಲ್ಲಿ ಏನಾಗಬೇಕದು ಬೇಯಬೇಕು. ತಣ್ಣಗಾದ್ಮೇಲೆ ಅದನ್ನು ನಾವೇನು ಮಾಡಬೇಕು, ಮಿಕ್ಸಿ ಜಾರಿಗೆ, ಹೌದಾ, ಇಲ್ಲಿ ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ ಇದೆಲ್ಲವನ್ನು ಸೇರಿಸಿನ ನಾವೇನು ಮಾಡಬೇಕು, ಮಿಕ್ಸಿಯಲ್ಲಿ ಇದನ್ನು ಫೈನ್ ಪೇಸ್ಟ್ ತುಂಬ ನುಣ್ಣಗೆ ಅದನ್ನು ರುಬ್ಕೋಬೇಕು. ಬಿಸಿ ನೀರಲ್ಲಿ ಪಾಲಕ್ ಸೊಪ್ಪನ್ನು ಹಾಕಿದ್ನೆಲ್ಲ ನೋಡಿ, ಈ ಥರ ಇದನ್ನು ಸಣ್ಣ ಮಿಕ್ಸಿ ಜಾರ್ಗೆ ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯನ್ನು ಸೇರಿಸ್ಬಿಟ್ಟು ಈ ಥರ ಫೈನ್ ಪೇಸ್ಟಾಗಿ ಏನು ಮಾಡಿದ್ದೀನಿ, ರುಬ್ಬಿಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಚಪಾತಿ ಹಿಟ್ಟಿದೆ, ಹೌದಾ? ಇದಕ್ಕೆ ರುಚಿಗೆ ತಕ್ಕಷ್ಟು ಏನು ಮಾಡ್ತಾಯಿದ್ದೀನಿ, ಉಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ನಾವಿಲ್ಲಿ <clears throat> paste ಮಾಡಿಟ್ಕೊಂಡಿರೋ ಪಾಲಕ್ ಸೊಪ್ಪು, ಪಾಲಕ್ ಪನ್ನೀರ್ಗೆ ಏನು ಮಾಡಿರ್ತೇವಲ್ಲ ಗ್ರೇವಿ, ಅದೇ ಥರ ಆಗಿರುತ್ತೆ. ಚಪಾತಿ ಏನಾಗುತ್ತೆ, ಗ್ರೀನ್ ಕಲರಲ್ಲಿ ಬರುತ್ತೆ, ಹೌದಾ? ಇದನ್ನು ಸೇರಿಸ್ಕೊಂಡು ಆ್ಯಕ್ಚುಲಿ ಇದು ಪೇಸ್ಟ್ ಹೆಚ್ಚಿಗೆ ಆಗುತ್ತಂದ್ರೆ ನಿಮಗೆ ಚಪಾತಿ ಹಿಟ್ಟಿಗೆ ಇದು ಏನು ಇದೆಯಲ್ಲ ಇದೇ ಪೇಸ್ಟಲ್ಲೇ ಇದು ಹಿಟ್ಟನ್ನು ಕಲಿಸ್ಕೋಬೇಕು. ಎಕ್ಸ್ಟ್ರಾ ಇತ್ತು ಅಂತ ಹೇಳಿದ್ರೆ ಮತ್ತು ನೀವು ಅದನ್ನು ಸಾಂಬಾರಿಗೆ ಅದಕ್ಕೆ ಏನಾದರೂ ಬಳಸ್ಬೋದು, ಹೌದಾ? ಚೆನ್ನಾಗಿರುತ್ತೆ. ನಾನು ಚಪಾತಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಅಗತ್ಯ ಆಗುತ್ತೆ, ಅಗತ್ಯಕ್ಕೆ ಎಷ್ಟು ಬೇಕಲ್ಲ ಅಷ್ಟನ್ನೇ ಹಾಕಿ ಕ್ಲೀನಾಗಿ ನಾನೇನು ಮಾಡಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಒಂಚೂರು ಎಣ್ಣೆ ಹಚ್ಚಿಬಿಟ್ಟು ಈ ಹಿಟ್ಟನ್ನು ಒಂದು 5-10 ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ. ಆಮೇಲೆ ಚಪಾತಿನ ಮಾಡ್ಕೋಬೋದು. ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಹಿಟ್ಟನ್ನು ಕಲಿಸಿ ಒಂದು 5-10 ನಿಮಿಷ ನಾವು ನೆನೆಲಿಕ್ಕೆ ಬಿಡೋದ್ರಿಂದ ಏನಾಗುತ್ತೆ, ಚಪಾತಿ ನಮಗೆ ತುಂಬ ಸಾಫ್ಟಾಗಿ ಬರುತ್ತೆ.
ಈ ಥರ ಕ್ಲೀನಾಗಿ ಕಲಿಸ್ಕೊಂಡು ಆದಮೇಲೆ ಒಂದು ಚೂರ ಏನು ಮಾಡ್ಬೇಕು ನಾವು, ಎಣ್ಣೆಯನ್ನು ಹಾಕಿಬಿಟ್ಟು ಒಂದು 5-10 ನಿಮಿಷ ಇದನ್ನು ನೆನಿಲಿಕ್ಕೆ ಬಿಡಬೇಕು. ಆವಾಗ ಏನಾಗುತ್ತೆ, ಚಪಾತಿ ಎಲ್ಲ ತುಂಬ ಸಾಫ್ಟಾಗಿ ಬರುತ್ತೆ. ಇಷ್ಟು ಕಲಿಸಿ ನೀವು ಮುಚ್ಚಳ ಮುಚ್ಚಿ ಬೇರೆ ಏನಾದರೂ ಕೆಲಸ ಒಂದು 5ರಿಂದ 10 ನಿಮಿಷ ಎಷ್ಟು ನೆನೆಯುತ್ತಲ್ಲ ಅಷ್ಟು ತುಂಬ ಸಾಫ್ಟಾಗಿ ಏನಾಗುತ್ತೆ ಇದು ಪಾಲಕ್ ಚಪಾತಿ ಬರುತ್ತೆ. ಹಾಗಾಗಿ
ನಾವು ಕಲಸಿಟ್ಟಿರೋ ಹಿಟ್ಟಿನಿಂದ ಏನು ಮಾಡಿದ್ದೀನಿ, ಕ್ಲೀನಾಗಿ ಇವಾಗ ಚಪಾತಿ ಅದಕ್ಕೆ ಕಲಸಿರ್ತೇವೆ. ಚಪಾತಿ ಮಾಡಿದಾಗಿನೇ ಏನು ಮಾಡಿದ್ದೀನಿ, ಮಾಡಿಬಿಟ್ಟಿದ್ದನ್ನು ಎರಡೂ ಸೈಡು ನಾವೇನು ಮಾಡಬೇಕು, ಕ್ಲೀನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆಯನ್ನು ಹಚ್ಬೋದು, ಹೌದಾ, ತುಂಬ ಸಾಫ್ಟ್ ಇರುತ್ತೆ. ಹೀಗೆ ಪ್ರತಿ ಸಲ ಚಪಾತಿನ ತಿಂದು ಬೇಸರ ಆಗಿದೆ ಅಂತ ಹೇಳೋರು ಏನು ಮಾಡ್ಬೋದು, ಈ ಥರ ಒಂದ್ಸಲ ಪಾಲಕ್ ಸೊಪ್ಪು ಹಾಕಿ ಮೆಂತ್ಯ ಪರೋಟನಂತೂ ಮಾಡಿರ್ತೇವೆ ನಾವು, ಹೌದಾ. ಇನ್ನು ಮಕ್ಕಳಿಗೆ ಆ್ಯಕ್ಚುಲಿ ಬಿಟ್ರೂಟ್ ಅಂತ ಹೇಳಿದ್ರೆ ತುಂಬ ಮಕ್ಕಳು ಏನು ಮಾಡ್ತಾರೆ, ತಿನ್ಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಒಂದ್ಸಲ ಬಿಟ್ರೂಟನ್ನು ಸಹಿತ ನೀವು ಈ ಥರ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಅದ್ರ ಜ್ಯೂಸ್ ಹಾಕಿನ ಚಪಾತಿ ಹಿಟ್ಟು ಕಲಸಿ ಮಾಡೋದ್ರಿಂದ ಅವಾಗ ಏನಾಗುತ್ತೆ, ತುಂಬ ರೆಡ್ ಕಲರಲ್ಲಿ ಚಪಾತಿ ಆಗುತ್ತೆ. ಈಗ ನೋಡಿ, ಪಾಲಕ್ ಹಾಕಿದ್ರೆ ಗ್ರೀನ್ ಕಲರ್ ಬಂತು. ಹೀಗೆ ಕಲರ್ಫುಲ್ಲಾಗಿನೂ ನಾವು ಡಿಶಸ್ಸನ್ನು ಮಕ್ಕಳಿಗೆ ಮಾಡಿಕೊಡೋದ್ರ ಮೂಲಕ ಮಕ್ಕಳ ಆರೋಗ್ಯವನ್ನು ಸಹಿತ ನಾವೇನು ಮಾಡ್ಬೋದು, ಇಲ್ಲಿ ವೃದ್ಧಿಸ್ಬೋದು. ಯಾವುದೇ ತರಕಾರಿ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹೌದಾ. ಹಾಗಾಗಿ ಈ ಥರ ಎಣ್ಣೆ ಹೆಚ್ಚಿಬಿಟ್ಟು ಕ್ಲೀನಾಗಿ ಎರಡು ಸೈಡು ನಿಮ್ಗೆ ಎಷ್ಟು ಮಾಡಿರ್ತೀರಲ್ಲ ಅಷ್ಟನ್ನು ಕ್ಲೀನಾಗಿ ಈ ಥರ ನೀವು ಬೇಯಿಸ್ಕೋಬೋದು, ಹೌದಾ. ನಾನು ಒಂದೇ ಸೈಡ್ ಎಣ್ಣೆ ಹಚ್ತೇನೆ, ಇನ್ನೊಂದು ಸೈಡನ್ನು ಹಿಂಗೆ ಒಂದ್ರ ಮೇಲೆ ಒಂದು ಹಾಕ್ತಾ ಹೋದಾಗ ಏನಾಗುತ್ತೆ, ಅದು ಕ್ಲೀನಾಗಿ ಎಲ್ಲ ಎಣ್ಣೆ ಅಂಟ್ಕೊಂಡು ಬಿಡುತ್ತೆ. ಹಾಗಾಗಿ
ನೋಡಿ, ಇವತ್ತಿನದು ಮೆಂತೆ ಪರೋಟ ಇಷ್ಟು ಚೆನ್ನಾಗಿ ಇಷ್ಟೊಂದು ಡಾರ್ಕ್ ಗ್ರೀನ್ ಕಲರಲ್ಲಿ ಬಂದಿದೆ, ಹೌದಾ. ನೋಡಲಿಕ್ಕೂ ತುಂಬ ಚೆನ್ನಾಗಿದೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ಹೌದಾ. ಇದ್ರ ಜೊತೆ ನೀವು ಮೊಸರು ಬಾಜಿ ಮಾಡ್ಬೋದು ಅಥವಾ ದಾಲ್ ಮಾಡ್ಬೋದು, ಅಥವಾ ಇದಕ್ಕೆ ಉಪ್ಪು ಸೊಪ್ಪು ಎಲ್ಲ ಇರೋದ್ರಿಂದ ಬರೀ ತುಪ್ಪ ಹಚ್ಚಿನ ನೀವು ಮಕ್ಕಳಿಗೆ ಇದನ್ನು ಕೊಡ್ಬೋದು. ಇವತ್ತು ನಾನು ಶೇಂಗಾ ಚಟ್ನಿ, ತುಪ್ಪ ಮತ್ತು ಇದು ಪಾಲಕ್ ಸೊಪ್ಪನ್ನೇ ಹಾಕಿ ದಾಲ್ ಮಾಡಿದ್ದೀನಿ, ಅದ್ರ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.